ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋ ಬೆಳಗ್ಗೆನೇ ಅಪ್ಲೋಡ್ ಮಾಡಿದ್ದೆ, ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತು, ಹಂಗಾಗಿ ಡಿಲೀಟ್ ಮಾಡಿ ಸ್ವಲ್ಪ ವಾಯ್ಸ್ ಕೊಟ್ಟು ಹಾಕ್ತಾಯಿದ್ದೀನಿ. ಇವತ್ತು ಶ್ರಾವಣ ಶನಿವಾರದ ವ್ಲಾಗ್ ಆಗಿರುತ್ತೆ ಇದು. ಶ್ರಾವಣ ಶನಿವಾರ ಆಗಿರೋದ್ರಿಂದ ಮಹಾತೊಂದು ಪೂಜೆ ನಡೀತಾ ಇದೆ. ನಮ್ಮ ಮನೆಯಲ್ಲಿ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಪೂಜೆ, ಪ್ರತೀಕನ್ ಮಾತ್ರ ಕಂಪಲ್ಸರಿ ಡೈಲಿ ಪೂಜೆ, ದೇವ್ರ ಪೂಜೆ ಮಾಡೋದು, ದೇವ್ರಿಗೆ ಅಡ್ಬೀಳೋದು ಎಲ್ಲ ಮಾಡ್ತಾ ಇರ್ತಾನೆ. ಮಹತ್ತು ಇವತ್ತು ಗಂಟೆ ಹೊಡೆದು ಪೂಜೆ ಮಾಡ್ತಾಯಿದ್ರೆ ಅವನು ಸಹ ಇವತ್ತು ಗಂಟೆ ಹೊಡೆದು ಪ್ರತೀಕ್ ಪೂಜೆ ಮಾಡಿ ಅಡ್ಬೀಳ್ತಾ ಇದ್ದಾನೆ. ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ರಾಗಿ ಮಾಲ್ಟ್ದು ವಿಡಿಯೋ ಹಾಕಿದ್ನಲ್ವ, ಆ ವಿಡಿಯೋ ಹಾಕಿದಾಗ ನನಗೆ ನಿನ್ನೆ ಸಂಜೆ ಒಂದೆರಡು ಕಾಲ್ ಸಹ ಬಂದಿತ್ತು. ಅದು ಯಾವ ಥರ ಯೂಸ್ ಮಾಡೋದು, ಯಾವ ಟೈಮಿಗೆ ತಗೋಬೇಕು ಅಂತೇಳಿ ವಿಚಾರಿಸಿದ್ರು. ನಾನು ನೆಕ್ಸ್ಟು ಅದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಾನು ಡಿಟೇಲಾಗಿ ಹೇಳ್ತೀನಿ ಯಾವ ಥರ ಬಳಸೋದು ಅಂತ. ರಾಗಿ ಮಾಲ್ಟ್ ಪೌಡ್ರು ಎಲ್ಲ ವಿಧದಲ್ಲೂ ನಾವು ಬಳಸ್ಬೋದು. ಗಂಜಿ ಮಾಡ್ಬೋದು, ಮತ್ತು ರೊಟ್ಟಿ ಮಾಡ್ಬೋದು, ದೋಸೆ ಮಾಡ್ಬೋದು, ಮುದ್ದೆ ಸಹ ಮಾಡಿಕೊಂಡು ನಾವು ಅದನ್ನು ಸೇವನೆ ಮಾಡ್ಬೋದು. ಅದನ್ನೇನು ಗಂಜಿ ಒಂದೇ ಮಾಡಬೇಕಂತೇನಿಲ್ಲ. ಬೆಳಿಗ್ಗೆ ಟೈಮ್ ಆದಷ್ಟು ಖಾಲಿ ಹೊಟ್ಟೆಯಲ್ಲಿ ಕಾಫಿ ಕುಡಿಯೋ ಬದಲು ಗಂಜಿ ಕುಡಿದ್ರೆ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಅಂತೇಳ್ಬಿಟ್ಟು ನಾವು ಗಂಜಿ ರೂಪದಲ್ಲಿ ಡೈಲಿ ಅದನ್ನ ಬಳಸ್ತೀವಿ. ನಾವು ಮಾಡಿರೋ ರಾಗಿ ಮಾಲ್ಟ್ ಪೌಡ್ರ್ ಅಂತೂ 1 ವರ್ಷದ ಮೇಲ್ಪಟ್ಟಿರುವ ಮಕ್ಕಳಿಗಂತೂ ಮಸ್ತ್ ಅಂಡ್ ಶೂಟ್ ಅಂತಲೇ ಹೇಳ್ಬೋದು. ಮತ್ತು 30+ ಏಜ್ ಆಗಿರೋ ಹೆಣ್ಮಕ್ಳಿಗಂತೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಹೆಣ್ಮಕ್ಳಿಗೆ ಒಂದು 30+ ಆಯ್ತಂದರೆ ಬೋನ್ ಸವಿತಾ ಬರ್ತಾ ಇರುತ್ತೆ, ಮಂಡಿ ನೋವು, ಕಾಲು ನೋವು ಅಂತ ಹೇಳ್ತಾನೆ ಇರ್ತೀವಿ. ಒಂದು 30+ ಆಯಿತು ಅಂದರೆ ಇದನ್ನ ಸೇವನೆ ಮಾಡೋದ್ರಿಂದ ನಮಗೆ ಬೋನ್ ಗಟ್ಟಿ ಆಗುತ್ತೆ. ಮತ್ತು ಶುಗರ್ ಇದ್ದರೆ, ಬ್ಲಡ್ ಕಡಿಮೆ ಇದ್ದರೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಈ ರಾಗಿ ಮಾಲ್ಟ್ ಕುಡಿಯೋದ್ರಿಂದ. 1 ವರ್ಷದ ಮೇಲ್ಪಟ್ಟಿರೋ ಮಕ್ಕಳಿಗಂತೂ ಇದು ಮಸ್ತ್ ಅಂಡ್ ಶೂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇತ್ತೀಚಿನ ಕಾಲದಲ್ಲಿ ಮಕ್ಕಳು ಮುದ್ದೆ ತಿನ್ನೋದು ತುಂಬಾ ಕಡಿಮೆ. ಈ ರಾಗಿ ಮಾಲ್ಟು ಗಂಜಿ ರೂಪದಲ್ಲಿ ಮಾಡಿಕೊಡೋದ್ರಿಂದ ಅವ್ರಿಗೆ ಹೆಲ್ತಿಗೆ ತುಂಬ ಬೆನಿಫಿಟ್ ಸಿಗುತ್ತೆ, ಬೋನ್ ಗಟ್ಟಿ ಮಾಡ್ತಾ ಬರುತ್ತೆ ಚಿಕ್ಕ ಮಕ್ಕಳಿಗೆ ಕೊಡೋದ್ರಿಂದ. ಇದು ವಿಡಿಯೋ ನಾನು ಯಾಕೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನಾನು ನೆಕ್ಸ್ಟ್ ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಇದರಲ್ಲಿ ಡೀಟೇಲ್ಸ್ ಕೊಟ್ಟೆ. ಮತ್ತು ನಿನ್ನೆ ಸಂಜೆ ನನಗೆ ಒಂದೆರಡು ಕಾಲ್ ಸಹ ಬಂದಿತ್ತು, ಯಾವ ರೀತಿ ಯೂಸ್ ಮಾಡೋದು ಹೇಳ್ಕೊಡುಮ ಅಂತ. ಹಾಗಾಗಿ ನಾನು ವಿಡಿಯೋ ಮುಖಾಂತರನೇ ತಿಳಿಸ್ದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಯಾವ ರೀತಿ ಬಳಸೋದು, ಯಾವ್ಯಾವುದೆಲ್ಲ ಮಾಡಿಕೊಂಡು ಅದನ್ನ ಸೇವನೆ ಮಾಡ್ಬೋದಂತ ನಾನು ಡೀಟೇಲಾಗಿ ಹೇಳ್ತೀನಿ. ಈಗ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ಗುಂಜೂರಿಗೆ ಬಂದ್ವಿ ಶನಿ ಮಹಾತ್ಮಗೆ. ನಾವು ಬಂದಾಗ ಅವಾಗಲೇ ಒಂದು 10 ಗಂಟೆ ಆಗಿತ್ತು ಟೈಮು. ಈಗ ದೇವ್ರ ದರ್ಶನ ಮುಗಿಸ್ಕೊಂಡು ಇಲ್ಲಿ ಒಂದೇ ಕಾಂಪೌಂಡಲ್ಲಿ ಎಲ್ಲ ದೇವ್ರುಗಳು ಇದ್ದಾವೆ, ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡಂಗೆ ಆಗುತ್ತೆ ಅಂತೇಳ್ಬಿಟ್ಟು ನಾವು ಅವಾಗವಾಗ ಈ ದೇವಸ್ಥಾನಕ್ಕೆ ಬರ್ತೀವಿ. ಇದು ರಾಘವೇಂದ್ರ ಸ್ವಾಮಿ ನೋಡಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಸಹ ಇತ್ತು, ಹಂಗಾಗಿ ಕೃಷ್ಣಂದು ಫೋಟೋ ಸಹ ಇಟ್ಟು ಪೂಜೆ ಮಾಡಿದ್ದಾರೆ. ಇವತ್ತು ನಾವು ಮಾಡಬೇಕಾಯಿತು, ನಮ್ಮ ಪ್ರತಿಕುನ್ಗೆ ಸಿಕ್ಕಾಪಟ್ಟೆ ತೀಟೆ, ಅವ್ನು ಮಾಡಿಸ್ಕೊಳ್ಳಿಲ್ಲ, ಹಂಗಾಗಿ ಸುಮ್ಮನೆ ಆದ್ವಿ. ಇವತ್ತು ಗುಂಜೂರಲ್ಲಿ ಶ್ರಾವಣ ಶನಿವಾರ ಆಗಿರೋದ್ರಿಂದ ಈ ಥರ ಎಲ್ಲ ಮಾಡಿದರು. ಇವರಂತೂ ಆಂಜನೇಯನ ಪ್ರತಿರೂಪನೇ ಆಗಿದ್ರು, ಸ್ವಲ್ಪನೂ ಚೇಂಜ್ ಇರಲಿಲ್ಲ. ನಾವಂತೂ ಸುಮಾರು ಒಂದು ಅರ್ಧ ಗಂಟೆ ನಿಂತ್ಕೊಂಡು ಬರೀ ಇವ್ರನ್ನೇ ನೋಡ್ತಾ ಇದ್ವಿ. ಆಂಜನೇಯ ಯಾವ್ಯಾವ ಅವತಾರ ತಾಳುತ್ತೋ ಆ ಥರ ಎಲ್ಲ ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾಯಿದ್ರು. ನಮಗಂತೂ ಒಂದು ಸೆಕೆಂಡು ಶಾಕೆ ಆಯಿತು ಇವ್ರು ನೋಡಿದಾಗ. ಆ ದೇವರೇ ಏನಪ್ಪ ಇವ್ರು ಮನುಷ್ಯರಲ್ಲ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿ ಅವರು ರೆಡಿಯಾಗಿದ್ದರು. ಸೇಮ್ ಆಂಜನೇಯನ ಥರನೇ ಇದ್ದರು. ಸುಮಾರು ಟೈಮ್ ನಾವು ಅಲ್ಲೇ ನಿಂತ್ಕೊಂಡು ಬರೀ ಅವ್ರನ್ನೇ ನೋಡ್ತಾ ಇದ್ವಿ. ಅದರಲ್ಲೂ ನನಗೆ ಆಂಜನೇಯ ಅಂದರೆ ಸಿಕ್ಕಾಪಟ್ಟೆ ಭಕ್ತಿ ಜಾಸ್ತಿ. ಇವ್ರನ್ನ ನೋಡಿದಾಗಂತೂ ನನಗೆ ಕಣ್ಣಲ್ಲಿ ನೀರೇ ಬರ್ತಾಯಿತ್ತು.
ದೇವರೇ ಬಂದು ನಮ್ಮ ಮುಂದೆ ಕುಣಿತಾ ಇದೆಯೇನೋ ಅಂತ ಅನ್ನಿಸ್ತಾ ಇತ್ತು. ನನಗೆ ಆಂಜನೇಯ ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ತುಂಬ ಭಕ್ತಿ ಜಾಸ್ತಿ ಆ ದೇವ್ರ ಮೇಲೆ. ಇವಾಗೆಲ್ಲ ಚಿಕ್ಕ ಹುಡುಗಿಯಿಂದನೂ ಅಷ್ಟೇ ನನಗೆ ಆಂಜನೇಯ ಅಂದರೆ ತುಂಬ ಇಷ್ಟ. ಇವತ್ತು ಶನಿವಾರ ಆಗಿರೋದ್ರಿಂದ ಬಾಳೆಹಣ್ಣಿನಿಂದ ಅಲಂಕಾರ ಮಾಡಿದ್ದಾರೆ ಆಂಜನೇಯನಿಗೆ. ತಲೆ ಎತ್ತಿ ನೋಡಬೇಕು, ಅಷ್ಟು ದೊಡ್ಡದು ದೇವ್ರದ್ದು ವಿಗ್ರಹ. ನೋಡಿ, ಇವ್ರನ್ನ ನೋಡ್ತಾ ಇದ್ದರೆ ಮನುಷ್ಯರು ಅಂತ ಅನ್ಸೋದೇ ಇಲ್ಲ. ಪ್ರತಿ ಒಂದರಲ್ಲೂ ದೇವರೇ ಅಂದ್ಕೋಬೇಕು, ಆ ಥರ ಇವರು ಮಾಡ್ತಾಯಿದ್ರು. ನನಗಂತೂ ಕಣ್ಣಲ್ಲಿ ನೀರು ಹೋಗ್ತಾಯಿತ್ತು, ಯಾಕಂದರೆ ಇದು ಇವ್ರು ಮನುಷ್ಯರಲ್ಲ ದೇವರು ಅಂತ ಅಂದ್ಕೊಳ್ತೈತೆ. ಆ ಥರ ಇವ್ರು ರೆಡಿಯಾಗಿದ್ದರು. ನಾನು ಯಾವತ್ತೂ ನೋಡಿರಲಿಲ್ಲ ಈ ಥರ ಇವು ರೆಡಿಯಾಗಿತ್ತು. ಇವತ್ತು ನೋಡಿದೆ, ಒಂದು ಕಡೆ ಖುಷಿ ಆಗ್ತಾಯಿತ್ತು, ಒಂದು ಕಡೆ ಕಣ್ಣಲ್ಲಿ ನೀರು ಹೋಗ್ತಾಯಿತ್ತು. ಇವರು ಮನುಷ್ಯರಲ್ಲ ದೇವರು ದೇವರು ಅಂತಲೇ ನನ್ನ ಮನಸ್ಸಲ್ಲಿ ಕಲ್ಪನೆ ಇತ್ತು. ಅಂದರೆ ಈಗ ನಾವು ಸೀರಿಯಲ್ಗಳೆಲ್ಲ ನೋಡ್ತಾ ಇದ್ವಲ್ವ, ಆಂಜನೇಯ ಯಾವ್ಯಾವ ಅವತಾರ ತಾಳ್ತಾಯಿತ್ತು ಅಂತ, ಸೇಮ್ ಅದೇ ಥರ ಮಾಡ್ತಾಯಿದ್ರು ಅವರು. ಹಾಗಾಗಿ ಅವ್ರನ್ನ ನೋಡಿದಾಗ ನನಗೆ ದೇವರೇ ಅನ್ನಿಸ್ಬಿಡ್ತು. ಈಗ ದೇವಸ್ಥಾನಕ್ಕೆ ಹೋಗಿ ಮಧ್ಯಾಹ್ನ ಆಯಿತು ಬರೋ ಅಷ್ಟರಲ್ಲಿ. ನಾವು ಬೆಳಗ್ಗೆ ಏನು ತಿಂಡಿ ತಿಂದಿರಲಿಲ್ಲ, ಉಪವಾಸ ಇದ್ದು ಹೋಗಿದ್ವಿ. ದೇವಸ್ಥಾನದಲ್ಲೇ ಪ್ರಸಾದ ಇತ್ತು, ದೇವ್ರ ದರ್ಶನ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ತಿಂದು ಮನೆಗೆ ಬಂದ್ವಿ. ಈಗ ಮಧ್ಯಾಹ್ನ ಊಟಕ್ಕೆ ಅಂತೇಳ್ಬಿಟ್ಟು ನಮ್ಮ ಪಾಟಲ್ಲಿ ಸ್ವಲ್ಪ ಪಾಲಕ್ ಸೊಪ್ಪಿತ್ತು. ನಾನು ಸ್ವಲ್ಪ ಸೊಪ್ಪಿನ ಬೀಜ ಹಾಕಬೇಕು, ಮನೆಯಲ್ಲಿ ಇಲ್ಲ ಖಾಲಿಯಾಗಿದೆ, ಊರಿಗೆ ಹೋದರೆ ತೊಗೊಂಡು ಬರಬೇಕು. ಹಾಗಾಗಿ ಹಳೇದೇ ಒಂದೊಂದು ಸ್ವಲ್ಪ ಇತ್ತು ಪಾಲಕ್ ಸೊಪ್ಪು, ಅದನ್ನೇ ಕಟ್ ಮಾಡ್ಕೊಳ್ತಾಯಿದ್ನಿ. ಮತ್ತು ನಿನ್ನೆ ನನ್ನ ತಂಗಿ ಗಂಡ ರುದ್ರ ಬಂದಿದ್ನಲ್ಲ ನಮ್ಮ ಮನೆಗೆ, ಪಾಲಕ್ಕು, ಮೆಂತ್ಯ, ಪುದೀನ, ಕೊತ್ತಂಬರಿ ಎಲ್ಲ ತೊಗೊಬಂದಿದ್ದ. ಅದನ್ನೆಲ್ಲ ಹೊರ್ಗಡೆನೇ ಕ್ಲೀನ್ ಮಾಡಿಕೊಂಡೆ. ಈಗ ಸೊಪ್ಪು ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ನಮ್ಮ ಪಾಟಲ್ಲಿರೋದು ಮತ್ತು ನಮ್ಮ ರುದ್ರ ತಂದಿರೋದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲೇ ಹೊರ್ಗಡೆನೇ ಎಲ್ಲ ಕ್ಲೀನಾಗಿ ತೊಳ್ಕೊಳ್ತಾ ಇದ್ನಿ ಸೊಪ್ಪೆಲ್ಲನ. ಈಗ ಸೊಪ್ಪು ಸಾಂಬಾರು ಮಾಡಿ ಅನ್ನ ಮುದ್ದೆ ಎಲ್ಲ ಮಾಡಿಬಿಟ್ಟು ಊಟ ಮಾಡಿಕೊಂಡು ಸಂಜೆ ಆವಾಗಲೇ ಒಂದು 5 ಗಂಟೆ ಆಗಿತ್ತು. ಮನೆಯಲ್ಲಿ ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿತ್ತು, ಮತ್ತು ಸರ್ಫ್ ಪೌಡ್ರು ಅದೆಲ್ಲ ಬೇಕಾಗಿತ್ತು. ಡಿಮಾರ್ಟ್ಗೆ ಹೋಗಿ ಬರೋಣ ಅಂತೇಳ್ಬಿಟ್ಟು ಡಿಮಾರ್ಟಿಗೆ ಬಂದ್ವಿ. ಬರೀ ರೇಷನ್ನೇ ಆದರೆ ನಾವು ಸ್ಟಾರ್ ಬಜಾರಲ್ಲೇ ತೊಗೊಳ್ತೀವಿ, ಆದರೆ ಸ್ವಲ್ಪ ಬೆಡ್ಶೀಟು ಎಲ್ಲ ಬೇಕಾಗಿತ್ತು. ಹಂಗಾಗಿ ನಮ್ಮ ಮನೆಯವ್ರಿಗೂ ಸಹ ಇವತ್ತು ರಜೆ ಇತ್ತು, ಹಾಗಾಗಿ ಡಿಮಾರ್ಟ್ಗೆ ಹೋಗಿ ಬರೋಣ ಅಂತೇಳ್ಬಿಟ್ಟು ಬಂದ್ವಿ. ಮಳೆ ಬೇರೆ ಬರ್ತಾಯಿತ್ತು, ಆಟೋ ಬುಕ್ ಮಾಡಿಕೊಂಡು ಬಂದ್ವಿ. ಈಗ ಡಿಮಾರ್ಟ್ ಹತ್ರ ಎಂಟ್ರಿ ಆದ್ವಿ. ನಮ್ಮ ಮಹತ್ ವೀಡಿಯೋ ಮಾಡ ಅಂದರೆ ಏನೇನೋ ಮಾಡಿದ್ದಾನೆ, ತುಂಬ ಶೇಕ್ ಮಾಡ್ತಾನೆ ವೀಡಿಯೋ, ನನಗೆ ಹಾಕೋಕ್ಕೆ ಇಷ್ಟ ಆಗಲ್ಲ. ಏನು ಮಾಡ್ತೀಯ, ಇರೋದು ಒಂದೊಂದು ಕ್ಲಿಪ್ಪಿಂಗ್, ಅವ್ನು ನಾವೊಂದು ಎರಡು ಹೇಳಿದರೆ ಅವನೊಂದು ಮಾಡಿರ್ತಾನಷ್ಟೇ. ಮೇಯ್ನ್ ಮೇಯ್ನ್ ಕ್ಲಿಪ್ಪಿಂಗೇ ಮಿಸ್ ಮಾಡಿರ್ತಾನೆ, ತೆಗ್ದೇ ಇರಲ್ಲ ನೀಟಾಗಿ. ಇರೋದನ್ನೇ ಹಾಕೋದು ಅಂತೇಳ್ಬಿಟ್ಟು ಇದನ್ನೇ ಹಾಕ್ತೆ. ತುಂಬ ಶೇಕ್ ಮಾಡ್ತಾನೆ ವೀಡಿಯೋ ಮಾತ್ರನ. ಈಗ ಪ್ರತೀಕ್ ಮಲ್ಕೊಂಡಿದ್ದ, ಹಂಗಾಗಿ ಅವ್ನು ನಿದ್ದೆಗಣ್ಣಲ್ಲಿದ್ದ, ಟ್ರ್ಯಾಲಿಯಲ್ಲಿ ಕೂರಿಸಿದ್ರೆ ಅಳ್ತಾ ಇದ್ದ ಪಾಪ. ಮತ್ತು ನಮ್ಮ ಮನೆಯವರೇ ಎತ್ಕೊಂಡ್ರು. ಸುಮಾರು 1-2 ಅವರ್ ಇಲ್ಲೇ ಇದ್ವಿ ಡಿಮಾರ್ಟಲ್ಲೇ. ನೋಡಿ ನಮ್ಮ ಮಹತ್ತೆಲ್ಲ ಟ್ರ್ಯಾಲಿ ತುಂಬಿಸ್ಬಿಟ್ಟು ಬಂದಾಗೆಲ್ಲ ಇವನು ಇದನ್ನು ತೊಗೊಳ್ತಾನೆ ಗಾಗಲ್ಸು. ಬೇಡ ಕಣ ಅಂದರೆ ಕೇಳಲ್ಲ, ಈಗ ತೊಗೊಂಡೋಗ್ತಾನೆ, ಇನ್ನು 2 ದಿನದಲ್ಲಿ ಮುರಿದಾಕಿರ್ತಾನೆ. ನೆಕ್ಸ್ಟ್ ಟೈಮ್ ಬಂದಾಗ ಬಿಡೋದೇ ಇಲ್ಲ, ತೊಗೊಳ್ತಾನೆ. ಈಗ ಈ ಸರಿ ಸ್ವಲ್ಪ ಜಾಸ್ತಿನೇ ತೊಗೊಂಡ್ವಿ, ಎಲ್ಲ ರೇಷನ್ ಕಡಿಮೆ ಅದು ಇದು ಅಂತೇಳ್ಬಿಟ್ಟು ತೊಗೊಂಡ್ವಿ. ಸರ್ಫ್ ಪೌಡ್ರು ಮತ್ತು ಬೆಡ್ಶೀಟು ಅದೆಲ್ಲ ತೊಗೊಂಡ್ವಿ. ಸ್ವಲ್ಪ ಬಿಲ್ಲೂ ಜಾಸ್ತಿ ಆಯ್ತು ಈ ಸಾರಿ. ಅದರಲ್ಲೂ ಈ ತಿಂಗಳಲ್ಲಂತೂ ಸಿಕ್ಕಾಪಟ್ಟೆ ಖರ್ಚು ಬಂತು. ನಮ್ಮ ಮನೆಯವ್ರ ಸ್ಯಾಲ್ರಿಕಿನ್ನ ಡಬಲ್ ಆಯಿತು ಈ ತಿಂಗಳಲ್ಲಿ.
ಅದು ಹೆಂಗೆ ಬ್ಯಾಲೆನ್ಸ್ ಮಾಡಿದ್ರೋ ಗೊತ್ತಿಲ್ಲ ನಮ್ಮ ಮನೆಯವರು. ನಾನು ಸ್ವಲ್ಪ ನನ್ನ ಸೇವಿಂಗ್ಸಲ್ಲಿ ಕೊಟ್ಟೆ, ಎಲ್ಪ್ ಮಾಡಿದೆ. ಸಾಲ ಅಂತೂ ಮಾಡಲ್ಲ ನಮ್ಮ ಮನೆಯವರು, ಸ್ವಲ್ಪ ಸೇವಿಂಗ್ಸ್ ಅಂತ ಇಟ್ಕೊಂಡಿರ್ತಾರೆ ಯಾವ ಟೈಮಲ್ಲಿ ಏನು ಅಂತೇಳ್ಬಿಟ್ಟು. ಈ ತಿಂಗಳಲ್ಲಿ ಅವರು ಸ್ಯಾಲ್ರಿಗೂ ಮೀರಿ ಖರ್ಚು ಬಂತು. ಮಹತ್ತೊಂದು ಈ ತಿಂಗಳಲ್ಲೇ ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದ್ವಿ. ಅದು ಅಡ್ವಾನ್ಸು ಮತ್ತು ಫೀಸು, ಟ್ಯೂಷನ್ ಫೀಸು ಮತ್ತು ಸ್ಕೂಲ್ದು ಥರ್ಡ್ ಇನ್ಸ್ಟಾಲ್ಮೆಂಟು ಫೀಸು ಅವನದೇ ಈ ಸರಿ ಒಂದು 25,000 ಆಯಿತು. ಸ್ಕೂಲ್ ಫೀಸು ಮತ್ತು ಡ್ಯಾನ್ಸ್ ಕ್ಲಾಸ್ದು, ಟ್ಯೂಷನ್ದು ಎಲ್ಲ ಸೇರಿ ನಂದು ಹಾಸ್ಪಿಟಲ್ದು ಒಂದು ಹತ್ತತ್ರ ಒಂದು 15,000ದವರೆಗೂ ಆಯಿತು ಈ ಸರಿ. ಮನೆ ಖರ್ಚು ಅದೆಲ್ಲ ಸಿಕ್ಕಾಪಟ್ಟೆ ಬಂತು. ಅದೆಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡಿದರು, ಅದ್ರ ಜೊತೆ ಚೀಟಿಗಳು ಬೇರೆ. ಮತ್ತು ಅದರಲ್ಲಿ ಡಿಮಾರ್ಟಲ್ಲಿ ಈ ತಿಂಗಳು ಸ್ವಲ್ಪ ಜಾಸ್ತಿನೇ ಮಾಡಿದ್ವಿ ಬಿಲ್ಲೆಲ್ಲನ. ಏನೇ ಖರ್ಚು ಬಂದರೂ ಮನೆಗೆ ತರೋದು ತರಲೇಬೇಕಲ್ವ, ಹಂಗಾಗಿ ಇನ್ನೇನು ಬರೋದು ಬಂದಿದ್ವಿ ಅಂತೇಳ್ಬಿಟ್ಟು ತೊಗೊಳೋದೆಲ್ಲ ತೊಗೊಂಡ್ವಿ ಡಿಮಾರ್ಟಲ್ಲೂ. ಮತ್ತು ನೆಕ್ಸ್ಟು ಡೇ ಸ್ಟಾರ್ ಬಜಾರ್ಗೆ ಹೋದ್ವಿ, ಅಲ್ಲಿ ಸಹ ಒಂದಷ್ಟು ಬಿಲ್ ಮಾಡಿದ್ವಿ. ಖರ್ಚುಗಳು ಬರ್ತಾವೆ ಒಂದೊಂದು ತಿಂಗಳು, ಏನೂ ಮಾಡೋಕ್ಕಾಗಲ್ಲ. ಊರಲ್ಲಿರೋರಿಗೆ ಹೇಳ್ತಾರೆ, ಅಯ್ಯೋ ಬೆಂಗಳೂರವ್ರಿಗೇನು ಆರಾಮಾಗಿ ಮಾಡ್ಕೊಂಡು ದುಡ್ಕೊಂಡು ತಿಂತಾರೆ ಅಂತ. ಆದರೆ ಇಲ್ಲೇದು ಕಷ್ಟ ಊರಲ್ಲಿರೋರಿಗೆ ಗೊತ್ತಾಗಲ್ಲ. ಬೆಂಗಳೂರಲ್ಲಿ ಪ್ರತಿ ಒಂದಕ್ಕೂ ದುಡ್ಡು ಕಟ್ಟೆ ನಾವು ಜೀವನ ಮಾಡಬೇಕು. ಬಳಸೋ ನೀರಿಂದ ಹಿಡಿದು ಪ್ರತಿ ಒಂದಕ್ಕೂ ದುಡ್ಡು ಕಟ್ಟಿದ್ರೇ ನಾವು ಜೀವನ ಮಾಡೋಕ್ಕೆ ಸಾಧ್ಯ. ಬೆಂಗಳೂರು ಜೀವನದ್ದು ಎಷ್ಟು ಹೇಳಿದರೂ ಮುಗಿಯಲ್ಲ ಕತೆ, ಹೇಳ್ತಾ ಇದ್ದರೆ ಹೇಳ್ತಾನೆ ಇರಬೇಕಾಗುತ್ತೆ, ಅಷ್ಟಿರುತ್ತೆ ಬೆಂಗಳೂರು ಜೀವನದ ಕತೆ. ಈಗ ನಾವಾದರೆ ಡಿಮಾರ್ಟಲ್ಲಿ ರೇಷನ್ ಎಲ್ಲ ತೊಗೊಂಡು ಈಗ ಆಟೋ ಬುಕ್ ಮಾಡಿಕೊಂಡು ಮನೆಗೆ ಹೋಗ್ತಾಯಿದ್ವಿ. ನಮ್ಮ ಮನೆಯವ್ರಿಗೆ ಈಗ ಕಾರ್ ತಗೋಬೇಕು ಅನ್ನೋದು ಕ್ರೇಜ್ ಜಾಸ್ತಿ. ನಾನು ಮುಂಚೆ ಹೇಳ್ತಾ ಇದ್ದೆ ಅವಾಗೆಲ್ಲನ ಕಾರ್ ತೊಗೋಬೋದು ಒಂದು ಅಂತ. ಆವಾಗ ನಮ್ಮ ಮನೆಯವರು, ಏ ಕಾರೇನಕ್ಕೆ ಸುಮ್ಮನೆ ಏನು ಬೇಡ ಅಂತ ಅನ್ನೋರು. ಈಗ ನನಗಿಷ್ಟ ಇಲ್ಲ. ಅಂದರೆ ಕಾರ್ ತೊಗೊಳ್ಳೋದು ದೊಡ್ಡದಲ್ಲ, ಅದನ್ನ ಮೇಂಟೈನ್ ಮಾಡೋದಿದೆಯಲ್ಲ ಅದೇ ದೊಡ್ಡ ಟೆನ್ಷನ್ನು. ಅದಕ್ಕೆ ಸರ್ವೀಸು ಮತ್ತು ಮೇಯ್ನ್ ಪಾರ್ಕಿಂಗ್ ಜಾಗ ಇರಬೇಕು. ಅದೆಲ್ಲ ನೋಡಿದರೆ ನನಗೀಗ ಇಷ್ಟ ಆಗ್ತಿಲ್ಲ. ನಮ್ಮ ಮನೆಯವ್ರಿಗೆ ಈಗ ಪ್ರತಿ ಕುಟ್ತಾ ಇದ್ದ ಅವ್ರಿಗೆ ಈಗ ಗಾಡಿಯಲ್ಲಿ 4 ಜನ ಹೋಗೋಕ್ಕಾಗಲ್ಲ, ಹಂಗಾಗಿ ಕಾರ್ ತೊಗೋಬೇಕು ಅಂತೇಳಿ ತುಂಬ ಆಸೆ ಐತೆ ಅವ್ರಿಗೆ. ಆದರೆ ಈಗ ನನಗೆ ಇಷ್ಟ ಆಗ್ತಾಯಿಲ್ಲ. ಅಯ್ಯೋ ಬಿಡು, ಎಲ್ಲರೂ ಕಾರ್ ಇಟ್ಕೊಂಡೇ ಜೀವನ ಮಾಡ್ತಾಯಿಲ್ಲ, ಹಿಂಗೆ ಇರೋಣ ಅಂದರೆ ಅದೆಲ್ಲ ಮೇಂಟೈನ್ ಮಾಡೋದು, ಅದು ಪಾರ್ಕಿಂಗು ಎಲ್ಲ ಲೆಕ್ಕ ಹಾಕಿದರೆ ಬೇಡ ಅನಿಸುತ್ತೆ. ಮತ್ತು ಅದಿದ್ದರೆ ಓಡಾಡೋದು ಜಾಸ್ತಿ. ಈಗ ಕಾರ್ ಇಲ್ದಲೇ ನಾವು ಒಂದು ಭಾನುವಾರ ಮನೆಯಲ್ಲಿರಲ್ಲ, ಒಂದು ರಜೆ ಸಿಕ್ಕಿದ್ರೆ ಮನೆಯಲ್ಲಿರಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರ್ತೀವಿ. ಈಗ ಕಾರ್ ಬಂದ್ರಂತೂ ಇನ್ನು ಅಷ್ಟೇ ಅಂತೇಳ್ಬಿಟ್ಟು ನನಗೆ ಬೇಡ, ಹಿಂಗೆ ಇರೋಣ ಅಂತೇಳ್ಬಿಟ್ಟು ನನಗೆ ಗೊತ್ತಿಲ್ಲ ನಮ್ಮ ಮನೆಯವ್ರು ಏನು ಮಾಡ್ತಾರೋ. ಅವ್ರಿಗೆ ಇಷ್ಟ ಆಗಿಬಿಟ್ರೆ ನಾನು ಕೇಳಲ್ಲ, ಆಮೇಲೆ ತಂದೇ ಬಿಡ್ತಾರೆ. ನನಗೆ ಸ್ವಲ್ಪ ಏನೇನೋ ಇದ್ದಾವೆ, ಅದು ನಾನು ಅದ್ರ ಕಡೆ ಗಮನ ಹರಿಸ್ತಾ ಇದ್ದೀನಿ. ಕಾರೆಲ್ಲ ಈಗ ನನಗೆ ಕ್ರೇಜೇ ಇಲ್ಲ. ಒಂದು ಕಾಲದಲ್ಲಿತ್ತು ತೊಗೋಬೇಕು ಅಂತ, ಈಗ ನನಗೆ ಬೇರೆ ಥರನೇ ಇದ್ದಾವೆ, ಹಂಗಾಗಿ ಬೇಡ ಅಂತ ನಾನು. ನಮ್ಮ ಮನೆಯವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಈಗ ಡಿಮಾರ್ಟಲ್ಲಿ ತಂದಿರೋ ಐಟಮ್ ಎಲ್ಲ ಲೆಕ್ಕ ನೋಡ್ತಾ ಇದ್ದಾರೆ, ಯಾವ್ದ್ಯಾವ್ದು ಎಷ್ಟೆಷ್ಟು ಹಾಕಿದ್ದಾರೆ, ಬಿಲ್ಲೆಲ್ಲ ಚೆಕ್ ಮಾಡ್ತಾಯಿದ್ದಾರೆ. ಈಗ ನಮಗೆ ಕಾಫಿ ಮಾಡಿಕೊಂಡು ಪ್ರತಿಕುನ್ಗೆ ಹಾಲು ಸಹ ಕಾಯಿಸ್ಬಿಟ್ಟು ಬುಡ್ಡಿಯಲ್ಲಿ ಹಾಕ್ಕೊಟ್ಟಿದ್ನಿ. ಹಾಲು ಬುಡ್ಡಿಯಲ್ಲಿ ಅವ್ನಿಗೆ ಅದ್ರಲ್ಲಿ ಹಾಕ್ಕೊಟ್ರೆ ಆರಾಮಾಗಿ ಅವನೊಬ್ಬನೇ ಕುಡ್ಕೊಳ್ತಾನೆ, ನಾವು ಕುಡಿಸೋ ಕೆಲಸ ಏನಿರಲ್ಲ.
ಈಗ ಡಿಮಾರ್ಟಲ್ಲಿ ಐಟಮ್ ಎಲ್ಲ ತಂದನಲ್ವ, ಅದನ್ನ ಎತ್ತಿಟ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮು ನಾನು ಬೆಡ್ಶೀಟ್ ತಂದಿದ್ನಲ್ವ, ಅದು ತುಂಬಾ ಚೆನ್ನಾಗಿತ್ತು. ಅವತ್ತೇ ನಾನು ಇನ್ನೊಂದು ತರ್ಬೋದಾಗಿತ್ತು. ನಾನು ಚೆನ್ನಾಗಿರುತ್ತೋ ಇಲ್ಲೋ ಅಂತೇಳ್ಬಿಟ್ಟು ಒಂದು ತಂದಿದ್ದೆ, ಅದು ಚೆನ್ನಾಗಿತ್ತು. ಇದು ಆ ಥರ ಕ್ಲಾತ್ ಇಲ್ಲ ಅನ್ನಿಸ್ತಾ ಇದೆ. ಕಂಪ್ನಿ ಎರಡೂ ಒಂದೇ ಒಂದೇ ರೇಟೇ, ಆದರೆ ನನಗೆ ಯಾಕೋ ಒಂದು ಸ್ವಲ್ಪ ಡೌಟ್ ಬರ್ತಾಯಿದೆ, ನೋಡಬೇಕು ಒಂದು ಸಲ ನೀರಿಗೆ ಹಾಕ್ಬಿಟ್ಟು. ಈಗಾದರೆ ಕಂಫರ್ಟು ಮತ್ತು ಸರ್ಫ್ ಪೌಡ್ರು ಸ್ವಲ್ಪ ಜಾಸ್ತಿನೇ ತಂದೆ, ಯಾಕಂದರೆ ಮಳೆಗಾಲ ಇರೋದ್ರಿಂದ ನಾವು ಕೈಯಲ್ಲಿ ಒಗ್ದಾಕಿರೋ ಬಟ್ಟೆ, ಈಗ ನಾನು ಹಾಕಿರೋ ಬಟ್ಟೆ ಒಂದು 3-4 ದಿನ ಆಗಿದೆ ಹೊರಗಡೆ ಹಾಕಿ, ಅದು ಸ್ವಲ್ಪ ಒಣಗ್ದಂಗೆಲ್ಲ ಮಳೆ ಬಂದು ನೆಂದೋಗ್ತಾಯಿದೆ. ಹಂಗಾಗಿ ನಾನು ಮಿಷನ್ಗೆ ಹಾಕಿದರೆ ಡ್ರೈ ಆಗುತ್ತಲ್ವ ಬಟ್ಟೆ, ಒಂದು ಸ್ವಲ್ಪ ಹೊತ್ತು ಹಾಕ್ಬಿಟ್ಟು ತಗೋಬೋದು. ಹಂಗಾಗಿ ಸರ್ಫ್ ಪೌಡ್ರು ಸ್ವಲ್ಪ ಜಾಸ್ತಿನೇ ತಂದೆ. ಹಾಗೆ ಕಂಫರ್ಟ್ ಸಹ ಒಂದು 2 ಲೀಟ್ರ್ ತಂದೆ. ನಾನು ಇದರಲ್ಲಿ ಸ್ಪೂನ್ ಕೊಟ್ಟಿರ್ತಾರೆ ಅಂತೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ, ಸ್ಪೂನೇ ಕೊಟ್ಟಿರಲಿಲ್ಲ. ಅಂದರೆ ಏರಿಯಲ್ ತೊಗೊಂಡ್ರೆ ಕಂಪಲ್ಸರಿ ಸ್ಪೂನ್ ಇಟ್ಟಿರ್ತಾರೆ, ಚೆನ್ನಾಗಿರ್ತವೆ ಮೆಜರ್ಮೆಂಟ್ ಸ್ಪೂನು. ಸರ್ಫ್ ಎಕ್ಸೆಲ್ಲಲ್ಲಿ ಕೆಲವೊಂದು ಸಲ ಕೊಡ್ತಾರೆ, ಕೆಲವೊಂದು ಸಲ ಕೊಡಲ್ಲ. ನಮಗೆ ಯಾವಾಗ ತೊಗೊಂಡ್ರೂ ಸ್ಪೂನೇ ಸಿಗಲ್ಲ ಸರ್ಫ್ ಎಕ್ಸೆಲ್ ಸರ್ಫ್ ಪೌಡ್ರ್ ತೊಗೊಂಡಾಗ. 6 kg Surf Excel ಪೌಡ್ರಿಗೆ ಅರ್ಧ ಲೀಟ್ರ್ ಆಗೋದು ಲಿಕ್ವಿಡ್ ಕೊಟ್ಟಿದ್ದಾರೆ ಫ್ರಂಟ್ ಲೋಡ್ದು. ಹಾಗೆ ಕಂಫರ್ಟ್ ಸಹ 2 ಲೀಟ್ರ್ ತೊಗೊಬಂದೆ. ಮತ್ತು ಪದೇ ಪದೇ ಇನ್ಯಾರು ವಾಷಿಂಗ್ ಮಿಷನ್ಗೆ ಹಾಕಿ ಬಟ್ಟೆ ಹಾಕಿದ್ವಿ ಅಂದರೆ ಕಂಫರ್ಟ್ ಹಾಕಿದರೆ ಇಲ್ಲಾಂದರೆ ಒಂಥರ ಸ್ಮೆಲ್ ಬರುತ್ತೆ. ಇದು ಒಂದು ಸ್ಟ್ಯಾಂಡ್ ತೊಗೊಬಂದೆ, ಆಯಲ್ಲು ಬಾಕ್ಸ್ ಇಟ್ಕೊಳ್ಳೋಕ್ಕೂ ಮತ್ತು ಈ ಉಪ್ಪಿನಕಾಯ್ದು ಅದೆಲ್ಲ ಇಟ್ಕೊಳ್ಳೋಕ್ಕೆ ಅಂತೇಳ್ಬಿಟ್ಟು ಒಂದು ಸ್ಟ್ಯಾಂಡ್ ತಂದೆ. ಇದು ಮ್ಯಾಟ್ ತಂದೆ, ಇದು 150 ರುಪೀಸು, ಇದು 100 ರುಪೀಸು. ಈ ಮ್ಯಾಟ್ಗಳು ಬಂದು 45 ರುಪೀಸು 49 ಇರಬೇಕು. ಚೆನ್ನಾಗಿದ್ವು, ಹಂಗಾಗಿ ತೊಗೊಬಂದೆ. ಹಾಗೆ ಟಿಶ್ಯೂ ಪೇಪರು ಮತ್ತು ಬೆಲ್ಲ ಒಂದು 2 kg ತೊಗೊಬಂದೆ. ಮತ್ತು ಶಾವಿಗೆ 1 kgದು ತೊಗೊಬಂದೆ. ಹಾಗೆ ವೀಲ್ ಪೌಡ್ರು ಕೈಯಲ್ಲಿ ವಾಶ್ ಮಾಡೋದಕ್ಕೆಲ್ಲ ನಾನು ವೀಲ್ ಪೌಡ್ರಲ್ಲೇ ನೆನೆಸೋದು ಬಟ್ಟೆ, ಹಂಗಾಗಿ 1 kg ತಂದೆ. ಆಯಲ್ಲು ಮತ್ತು ಮಂಚು ಒಂದು ಪ್ಯಾಕೆಟು, ಮತ್ತು ಸಾಕ್ಸು ಮಹತ್ಗೆ ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದ್ವಲ್ಲ, ಶೂ ಮಾತ್ರ ತಂದಿದ್ವಿ, ಸಾಕ್ಸ್ ತಂದಿರಲಿಲ್ಲ, ಹಂಗಾಗಿ ಒಂದು 3 ಜೊತೆ ತೊಗೊಬಂದೆ. ಇದು ಪ್ರತಿಕೂನ್ಗೆ ನಗಾಡಿ ನಗಾಡಿ ಸಾಕೈತೆ, ಯಾಕಂದರೆ ನಮ್ಮ ಮಹತ್ಗೆ ನಾವು ತಂದಿರೋದೇ ನೆನಪಿಲ್ಲ ಪ್ಯಾಂಪರ್ಸು. ಪ್ರತಿಕೂಗೆ ಹಾಕಿದ್ವಿ ಅಂದರೆ ಅಷ್ಟು ಇಷ್ಟು ಪ್ಯಾಂಪರ್ಸ್ ಬಳಸ್ತಾ ಇಲ್ಲ. ಅಂದರೆ ಅವನು ನೀರೂ ಅಷ್ಟೇ ಕುಡಿತಾನೆ, ಮತ್ತು ಹಾಲಂತೂ ಸಿಕ್ಕಾಪಟ್ಟೆ ಕುಡಿತಾನೆ, ಮತ್ತು ಲಿಕ್ವಿಡ್ ಇರೋ ಫ್ರೂಟ್ಸ್ಗಳೇ ಜಾಸ್ತಿ ತಿಂತಾನೆ. ಅಂದರೆ ಆರೆಂಜು, ಮೋಸಂಬಿ ಆ ಥರ ಎಲ್ಲ ಲಿಕ್ವಿಡ್ ಇರೋ ಫ್ರೂಟ್ಸ್ಗಳು ಜಾಸ್ತಿ ತಿಂತಾನೆ. ಹಂಗಾಗಿ ಅವನಿಗೆ ಪ್ಯಾಂಪರ್ಸ್ ಬೇಕೇ ಬೇಕು, ಇಲ್ಲಾಂದರೆ ಆಗೋದೇ ಇಲ್ಲ ಅವನ ಹತ್ರ. ಹಂಗಾಗಿ ಪ್ರತಿ ಒಂದು ತಿಂಗಳು ಒಳಗಡೆನೇ ತಂದಿರ್ತೀವಿ ಒಂದು ಪ್ಯಾಕು, ಅದು 44 ಪೀಸ್ ಏನೋ ಇದೆ, ಒಂದು ತಿಂಗಳೂ ಬರೋಲ್ಲ ಅವನಿಗೆ, ಅಷ್ಟು ಯೂಸ್ ಮಾಡ್ತಾನೆ. ಹಾಗೆ ಗುಡ್ಡೆ ಬಿಸ್ಕೆಟು ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಅದು ಗುಡ್ಡೆ ಬಿಸ್ಕೆಟ್ ಅಂದರೆ. ಇತ್ತೀಚೆಗೆ ಕೊಡಲ್ಲ, ಗಂಜಿ ಕೊಡ್ತೀನಿ, ಆದರೂ ಕೆಲವೊಂದು ಸಲ ಕೇಳ್ತಾರೆ, ಹಂಗಾಗಿ ಒಂದು ಪ್ಯಾಕೆಟ್ ತೊಗೊಬಂದೆ. ಇದು ಬಂದುಬಿಟ್ಟು ಗೋಬಿ ಅಲ್ಲ ಪಾನಿಪುರಿ ಇದು ಪ್ಯಾಕೆಟು ಮಾಡಬೇಕು. ಹಾಗೆ ಮಹತ್ಗೆ ಸ್ವಲ್ಪ ಅವನಿಗೆಲ್ಲ ಬನಿಯನು ಅದು ಇದು ತೊಗೊಬಂದ್ವಿ. ಇದು ಬೆಡ್ಶೀಟು ಚೆನ್ನಾಗಿದೆ, ನಮ್ಮ ಮನೆಯವ್ರು ಚೆನ್ನಾಗಿದೆ ಅಂದರೆ ಅಂತ ಹೇಳಿದರು. ನನಗೆ ಯಾಕೋ ಸ್ವಲ್ಪ ಡೌಟ್ ಇದೆ, ನೋಡಬೇಕು.
ಇನ್ನು ಸಿಕ್ಕ ಐಟಮ್ಗಳೆಲ್ಲ ತಂದ್ವಿ, ಕೆಲವೊಂದು ಒಳಗಡೆ ಎತ್ತಿಟ್ಟಿದ್ವಿ ಅವಾಗಲೇ, ಕೆಲವೊಂದಿನ್ನೂ ನಮ್ಮ ಮನೆಯವ್ರು ತೆಗಿತಾ ಇದ್ದಾರೆ. ಸುಮಾರು ಬಿಲ್ ಮಾಡಿದ್ವಿ ಈ ಸರಿ ಅಂತೂ. ಈಗ ತರದೇನು ತಂದ್ವಿ, ಅಲ್ಲಿಂದ ಎಲ್ಲ ಬ್ಯಾಗಿಗೆ ತುಂಬ್ಕೊ ಬಂದ್ವಿ. ಈಗ ಇದನ್ನೆಲ್ಲ ಯಾವ್ದ್ಯಾವ್ದು ಎಲ್ಲೆಲ್ಲಿ ಇಡಬೇಕು ಅನ್ನೋದಿದೆಯಲ್ಲ, ಅದು ಟೆನ್ಷನ್ನು. ಸುಮಾರು 1 ಗಂಟೆ ಜೋಡಿಸಿದ್ನಿ ಇದನ್ನೆಲ್ಲನ. ಬಾಕ್ಸ್ಗಳೆಲ್ಲ ನೀಟಾಗೆಲ್ಲ ತೊಳೆದು, ನಾನು ಅವಾಗವಾಗ ಐಟಮ್ ಖಾಲಿ ಆದ ತಕ್ಷಣ, ರೇಷನ್ ತಂದ ತಕ್ಷಣ ಎಲ್ಲ ತೊಳೆದೇ ಎತ್ತಿಡೋದು. ಬಾಕ್ಸ್ಗಳೆಲ್ಲ ತೊಳೆದ್ಬಿಟ್ಟು ಈಗ ನೀಟಾಗೆಲ್ಲ ಒರೆಸ್ಬಿಟ್ಟು ಯಾವ್ಯಾವ ಬಾಕ್ಸಿಗೆ ಯಾವ್ದ್ಯಾವ್ದು ಇಡಬೇಕಂತೇಳ್ಬಿಟ್ಟು ಇಡ್ತಾಯಿದ್ದೀನಿ. ಸುಮಾರು 1 ಅವರ್ ಮೇಲೆ ತೊಗೊಂಡೆ ಇದನ್ನೆಲ್ಲ ಜೋಡಿಸೋ ಅಷ್ಟರಲ್ಲಿ. ತರೋದು ಸಾಕು, ಜೋಡಿಸೋದು ಸಾಕು, ಅವತ್ತಿಗೆ ಮಾತ್ರ ಅವತ್ತು ತರಬೇಕು ಅನಿಸುತ್ತೆ. ಕೆಲವೊಬ್ರು ಹಂಗೆ ಮಾಡೋದು, ಅವತ್ತು ಏನು ಬೇಕೋ ಅವತ್ತು ಮಾತ್ರ ತರ್ತಾರೆ. ನನಗೂ ಒಂದೊಂದು ಸಲ ಹಂಗೆ ಅನಿಸ್ಬಿಡುತ್ತೆ, ಡೈಲಿ ಹೋಗೋದು ಡೈಲಿ ತರೋದು ಅಂತ. ನೋಡಿ, ಆಂಜನೇಯನ ಪ್ರತಿರೂಪ ಆಗಿದ್ರು ಇವರಂತೂ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.